ಅವಿರೋಧವಾದ ಆಡಳಿತ ಮಂಡಳಿ ಆಯ್ಕೆಯಾದ ವಹಿಸಂದ್ರೆ ಮಾತಾ ನಿರ್ದೇಶಕನ ಒಪ್ಪಿಗೆ ನಿಂತು ರಂಗನಾಥ್ ಶೆಟ್ಟರು ನಾಲ್ಕನೇ ಟರ್ಮ್ಗೂ ಅಧ್ಯಕ್ಷ ಸ್ಥಾನ ವಹಿಸಿದರು. ಇವತ್ತಿ ಅಧ್ಯಕ್ಷ ಸ್ಥಾನ ವಹಿಸುವ ಸಂದರ್ಭಗಳು ಅರಣಿಗೆ ಅಧಿಕಾರನು ಅರೆ ಅಧಿಕಾರ ಉಳ್ಳೇರು ಕುಡಾರ ಅರಿಗೆ ಆಶೀರ್ವಾದ ಮಾಡ್ತಾರೆ. ನಮ್ಮ ಮುಲ್ಕಿ ಮೂಡಿಗುತ್ತು ಕ್ಷೇತ್ರದ ಜನಪ್ರಿಯ ಶಾಸಕರಂಚಿನ ಉಮಾನಾಥ್ ಕೋಟ್ಯಾನ್ ಬೈದರು. ಅದಕ್ಕೆ ನಮ್ಮ ಮಾತಿರಲ್ಲ ಪರವಾದ, ಪತ್ರಕರ್ತರು, ಗ್ರಾಮಸ್ಥರು ಮಾತಿನ ಪರವಾದ ಹೃತ್ಪೂರ್ವಕ ಸ್ವಾಗತವನ್ನು ಬಯಸಂದಲ್ಲೇ. ನಮ್ಮ ಮಾತಿನ ಪರವಾದ ಹೃತ್ಪೂರ್ವಕ ಸ್ವಾಗತ ಬಯಸಂದಲ್ಲೇ. ವಿಜಯ ಬರೋಡ ಮ್ಯಾನೇಜರ್ ಅರೇಕ ಸ್ವಾಗತ ಮಾಡ್ತಂದಲ್ಲೇ. ಅಂಚನೆ ವಿಜಯ ರೈತ ಸೇವಾ ಸಹಕಾರ ಸಂಘದ ಉಪಾಧ್ಯಕ್ಷರಾದ ಎರಡನೇ ಬಾರಿಗೆ ಪ್ರಸಾದ್ ಪ್ರಸಾದ್ ಶೆಟ್ಟರ ಅಧಿಕಾರ ವಹಿಸಿದ್ದಾರೆ. ಅರೆಗ್ಲ ಈ ಸಂಘ ಒಂದೇ ವಿಜಯರಥ ಸೇವಾ ಸಹಕಾರಿ ಸಂಘಡು ನೌಕರರಾದ ಎಟೆಂಡರ್ ಆದ ಅವಲ. ಅದಾಗ ಹೆಂಗ್ ಗೊತ್ತುಂಡು, ತಿಂಗಳಿಗೆ 40 ರೂಪಾಯಿ 30 ರೂಪಾಯಿ ನನ್ನ ಸಂಬಳ ಆ ಕೊಡ್ತದೆ ಇತ್ತು ನಾರೆಗೆ. ಹೆಂಗ್ ಗೊತ್ತುಂಡು, 40 ವರ್ಷ ತುಂಬದ ಕತೆ. ಆ ನೀರು ದಿನ ಮಟ್ಟ ನೌಕರರಾದ ಬರ್ತದೆ. ಒಂದು ಇನಿ ನಾಲ್ನೇ ಸಾರಿ 15 ವರ್ಷ ಆರು ಅಧ್ಯಕ್ಷ ಆದ ವಿಜಯರಥ ಸೇವಾ ಸಹಕಾರ ಸಂಘನು ಒಂದು ಎಡ್ಡೆ ಪಥದತ್ತ ಕೊಂಡು ನಾಲ್ಕು ಐದು ಪುನಃ ಸಂತೋಷದ ವಿಷಯ, ರಂಗನಾಥ್ ಶೆಟ್ಲ ಪ್ರಸಾದ್ ಶೆಟ್ಲ ಎನ್ನ ಇರುವೆಲ್ಲ ಎನ್ನ ಕ್ಲಾಸ್ಮೇಟ್ ನಕಲು, ಎಂಗ್ಲು ಒಟ್ಟು ಮೊದಲೇ ನಕಲು ಸಕರು ಸಂಘನು ಆಯ್ನಾತು ಉತ್ತುಂಗ ಗೇರ್ಸಾರ್ ಬಂದು ಮಾತಿನ ಪರವಾಗಿ ವಿನಂತಿ ಮಾಡ್ತೀನಿ.
ಪ್ರಸಾದಣ್ಣ ಮುಲ್ತುಲ್ಲೆ ಪ್ರಸಾದಣ್ಣ.
ವಿಜಯರಥ ಸೇವಾ ಸಹಕಾರಿ ಸಂಘ ಈ ಸರ್ತಿ ಕೂಡ ಬಿಜೆಪಿ ಬೆಂಬಲಿತ ಮಾತ ನಿರ್ದೇಶಕರನ್ನಟ್ಟಿಗೂ ಅಧ್ಯಕ್ಷರು, ಉಪಾಧ್ಯಕ್ಷರು ಆಯ್ಕೆಯಾದ ಆಯ್ಕೆ ಸಂತೋಷ ವ್ಯಕ್ತಪಡಿಸ್ತಾರೆ.
ಅದೇ ಸಹಕಾರ ಸಂಘ.
ನಿರ್ದೇಶಕರ ನಿರ್ದೇಶಕರ ಹೊಸತಾದ ಆಯ್ಕೆ ಆದ ಒಂಜಿ ಮಲ್ಕಂಜೆ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಮಮತಾ ಪೂಂಜ ಅಂಚನೆ
ದೇವ್.
ಅಧ್ಯಕ್ಷರಲ್ಲಿ.
ವಿಜಯ ರೈತರ ಸೇವಾ ಸಹಕಾರಿ ಸಂಘ ಸಂವಿಧಾನಾತ್ಮಕವಾಗಿ ಸಹಕಾರದ ಸಂವಿಧಾನ ಹೇಗಿದೆ, ಅದೇ ರೀತಿಯಲ್ಲಿ 5 ವರ್ಷಕ್ಕೊಮ್ಮೆ ನಡೆಯತಕ್ಕಂಥ ಚುನಾವಣೆ. ಬಹುಶಃ ವಿಜಯ ರೈತರ ಸೇವಾ ಸಹಕಾರಿ ಸಂಘದ ಕಳೆದ ಹಲವಾರು ವರ್ಷಗಳಿಂದ ಅವಿರೋಧವಾಗಿ ಆಯ್ಕೆ ಆಗ್ತಾ ಬಂದಿದೆ, ಚುನಾವಣೆ ನಡೆಯಲಿಲ್ಲ. ಈ ಸಲನೂ ರಂಗನಾಥ್ ಶೆಟ್ಟಿ ಅವರ ಒಂದು ನಾಯಕತ್ವದಲ್ಲಿ 12 ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ 12 ಜನಕ್ಕೂ ನಾನು ಅಭಿನಂದನೆಗಳನ್ನು ನಮ್ಮ ಕ್ಷೇತ್ರದ ಜನತೆ ಪರವಾಗಿ ಅರ್ಪಿಸ್ತಾ ಇದ್ದೇನೆ. ಈಗಾಗಲೇ ಹೇಳಿದಾಗೆ ರಂಗನಾಥ್ ಶೆಟ್ಟಿಯವರು ಕಳೆದ ಈ ಸಲ ನಾಲ್ಕನೇ ಅವಧಿಗೆ ಅಧ್ಯಕ್ಷರಾಗಿ ಪುನರಾಯ್ಕೆಯಾಗಿದ್ದಾರೆ. ಕಳೆದ 15 ವರ್ಷಗಳಲ್ಲಿ ಬಹುಶಃ ಸಹಕಾರಿಯಾಗಿ ಈ ಒಂದು ಭಾಗದ ಜನರ ಭಾವನೆಗಳಿಗೆ ಸ್ಪಂದಿಸಿ, ಕಷ್ಟಗಳಿಗೆ ಸ್ಪಂದಿಸಿ ಈ ಸಹಕಾರಿ ಕ್ಷೇತ್ರವನ್ನು, ವಿಜಯ ರೈತ ಸಹಕಾರಿ ಸಂಘವನ್ನು ಎತ್ತರಕ್ಕೆ ಬೆಳೆಸಿದ್ದಾರೆ. ಅದೇ ರೀತಿಯಲ್ಲಿ ಜನರ ಪ್ರೀತಿಯನ್ನು ಬೆಳೆಸಿದ್ದಾರೆ. ಬಹುಶಃ ಇವತ್ತು ಇದರ ಶಾಖೆಗಳು, ಐದು ಶಾಖೆಗಳು ಬೇರೆ ಬೇರೆ ಕಡೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಸಹಕಾರಿಯಾಗಿ ರಂಗಣ್ಣನವರು ಈ ಸಹಕಾರಿ ಕ್ಷೇತ್ರದಲ್ಲಿ ಯಶಸ್ವಿಯನ್ನು ಕಂಡಿದ್ದಾರೆ. ಆದ್ದರಿಂದಲೇ ಇವತ್ತು ಈ ಒಂದು ಸಂಸ್ಥೆ ಇಷ್ಟು ಎತ್ತರಕ್ಕೆ ಬೆಳೆಯಲಿಕ್ಕೆ ಕಾರಣ ಆಯಿತು. ಈಗಾಗಲೇ ಸ್ವಂತ ನಿವೇಶನವನ್ನು ಸಹ ತೆಗೆದುಕೊಂಡು ಅದರಲ್ಲಿ ಸ್ವಂತ ಮುಂದಿನ ದಿನಗಳಲ್ಲಿ ಆಡಳಿತ ಕಚೇರಿಯನ್ನು ನಿರ್ಮಾಣ ಮಾಡುವಂತ ಒಂದು ತರಾತುರಿಯಲ್ಲಿ ಅವರಿದ್ದಾರೆ. ಹಾಗೆಯೇ ಅವರ ಜೊತೆ ಇವತ್ತು ನೂತನವಾಗಿ ಉಪಾಧ್ಯಕ್ಷರಾಗಿ ಪ್ರಸಾದ್ ರವರು ಆಯ್ಕೆಯಾಗಿದ್ದಾರೆ ಮತ್ತು 12 ಜನ ಒಟ್ಟು ತಂಡ ಮುಂದಿನ 5 ವರ್ಷಗಳಲ್ಲಿ ವಿಜಯ ರೈತರ ಸೇವಾ ಸಹಕಾರಿ ಸಂಘವನ್ನು ಇನ್ನಷ್ಟು ಎತ್ತರಕ್ಕೆ ಬೆಳೆಸಬೇಕು, ಇನ್ನಷ್ಟು ಎತ್ತರಕ್ಕೆ ಅವರು ಈ ಒಂದು ಸಂಸ್ಥೆಯನ್ನು ಕೊಂಡೋಗಬೇಕು. ಅದೇ ರೀತಿಯಲ್ಲಿ ರಂಗಣ್ಣ ಮತ್ತು ಅವರ ತಂಡಕ್ಕೆ ನಾನು ಈ ಸಂದರ್ಭದಲ್ಲಿ ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ರಂಗಣ್ಣ ನಮ್ಮ ಬಹಳ ಆತ್ಮೀಯರು, ನಮ್ಮ ಮಿತ್ರರು. ನಾನು ಅಲ್ಲಿ ನಮ್ಮ ಕೇಂದ್ರ ಸಚಿವರು ಬಂದಿದ್ದಾರೆ, ಅವರ ಕಾರ್ಯಕ್ರಮದಲ್ಲಿ ಇದ್ದೆ. ಅಂದರೆ ಇಲ್ಲಿ ನಾನು ಗೊತ್ತಿತ್ತು, ರಂಗಣ್ಣ ನಾನು ಬರೋದೇ 5 ಗಂಟೆ ಆದರೂ ಇಲ್ಲಿ ತೆಕ್ಕೊಳ್ಳೋದಿಲ್ಲ ಅಂತ ಗೊತ್ತಿತ್ತು. ಅದಕ್ಕಾಗಿ ನಾನು ಅವರ ಪ್ರೀತಿಯ ಮೇಲೆ ಪ್ರೀತಿ ಇಟ್ಟು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸ್ತೇನೆ. ಅವರ ಜೊತೆ ಸದಾ ನಾವಿದ್ದೇವೆ, ನಮ್ಮ ಜೊತೆ ಸದಾ ನೀವು ಇರ್ತೀರಿ ಅಂತ ನಾನು ನಂಬ್ತಾ, ನಮ್ಮ ಜೊತೆ ಮಂಡಲದ ಅಧ್ಯಕ್ಷರಾದ ದಿನೇಶ್ ಪುಟ್ಟಣ್ಣವರು, ಹಾಗೆಲ್ಲ ನಮ್ಮ ನಗರ ಪಂಚಾಯತ್ನ ಅಧ್ಯಕ್ಷ ಅಂತ ಸತ್ಯಣ್ಣನವರು, ಎಲ್ಲ ನಾವು ಬೇರೆ ಬೇರೆ ಈ ಭಾಗದ ಹಿರಿಯರು, ಮನೋಹರ್ ಕೋಟೆ ಎಂಬವರು, ಹಾಗೆ ಎಲ್ಲ ಹಿರಿಯರು ಹೊರಗೆ ಕಾಯ್ತಾ ಇದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಆಡಳಿತ ಕಚೇರಿಯನ್ನು ಮಾಡಿ ನಿಮ್ಮ ಚೇಂಬರ್ ದೊಡ್ಡದಾಗಿರ್ಬೇಕು, ದೊಡ್ಡದಾಗಿರ್ಬೇಕು. ಆ ರೀತಿಯಲ್ಲಿ ಒಂದು ಬೆಳೆಯಲಿ ಈ ಸಂಸ್ಥೆ ಅಂತ ಹೇಳಿ ನಾನು ನಮ್ಮ ಕ್ಷೇತ್ರದ ಜನತೆ ಪರವಾಗಿ ಇನ್ನೊಮ್ಮೆ ಅದಕ್ಕೆ ನಿಮಗೆ ಶುಭಾಶಯ ಕೋರ್ತೇನೆ. ನಿಮ್ಮ ಅಧ್ಯಕ್ಷತೆಯಲ್ಲಿ, ಅವರ ಉಪಾಧ್ಯಕ್ಷತೆಯಲ್ಲಿ ಸಂಸ್ಥೆ ಇನ್ನಷ್ಟು ತುಂಗಕ್ಕೆ ಏರಲಿ ಅಂತೇಳಿ ಬಪ್ಪನಾಡು ತಾಯಿ ದುರ್ಗಾ ಪರಮೇಶ್ವರಿ ಪ್ರಾರ್ಥಿಸಿ ನಿಮಗೆ ವಂದನೆ ಸಲ್ಲಿಸಿ ನಮಸ್ಕಾರ.
ಆತ್ಮೀಯರಾಯಿನಂಚಿನ ಎನ್ನ ಅಣ್ಣೆ ನೆನಪನಲ್ಲಿ ದಾಲ ಒಂಜಿ ಇನಿಕ್ ಒಂಜಿ 2010 ಇಂಚಿ ಯಾನ್ ಮೆಗ್ಗೆ ಬಲ ಲೆಕ್ಕ ಆರೆನ್ನ ಪ್ರೀತಿ ದಿನ ಬೈದೇರು. ಆಂಡ ಎನ್ನೊಂಜಿ ಆರ್ಡ ಮನವಿದಾದ ಮನೆಗೆ ಸ್ವಂತ ಬಿಲ್ಡಿಂಗ್ ಮಲ್ತೊಂದುಲ್ಲ. ಐಕ್ MRPL ಎಂಕಲ್ ಒಂದು CSR fund sir. ಎಂಕ್ಲ ಐಕ್ ಉಂದು ಮಾತ್ರ ಪ್ಲಾನ್ ಪಾಡೊಂದುಲ್ಲ. ಆ ಪ್ಲಾನ್ ಮಸ್ತ್ ಸಹಕಾರ ಇದು. ಎಂಕೊಂಜಿ 2 ಕೋಟಿದ ಪ್ರಾಜೆಕ್ಟ್ ಮಲ್ತೊಂದುಲ್ಲ. ಕೇನ ಇಂಗ್ಲ ಅಧಿಕಾರಿಗಳ ಕೇನಾಗ ಬಂದೇರು ಆಪುಡು ನಿಕಲ್ನ MLA ನಿಕಲ್ ಪೂರ ಒತ್ತು ಸೇರಿ ಅಂಟ CSR fund ಕೊರ್ರೆ ಆಪುಂಡು. ಆ ಡಕಲಿಗೆ ಮಿತ್ತದ ಇನ್ನು ಚಾವಡಿ ದೀವೊಡಿಂದ ಬಂದಿತ್ತು ಡಕಲಿಗೆ ಹಾಲ್ ಬೋಡು ಅಂಚ ಅವೇನೊಂಜಿ ಮಲ್ತುದು ಏನು ನಮ್ದು ಎಲ್ಲದ 5 ವರ್ಷ ದುಲೈ 50ನೇ ವರ್ಷ ನಮ್ಮ ಎಲ್ಲೊಂಜಿ ಸೊಸೈಟಿ ಆರಂಭ 50ನೇ ವರ್ಷ. 50 ವರ್ಷ ಒಂಜಿ ನೂತನ ಕಟ್ಟಡ ಪನ್ಪಿನ ಒಂಜಿ ಆಸೆ ಉಂಟು. ಅಂಚ ಮಾತೆಲ್ಲ ನಿಕಲಿಗೆ ಸಹಕಾರ ಮಲ್ಪೊಡು. ಅಂಚೆ ನೀನು ಬೈದಿನ ಮಾತೆರೆಗ್ಲ ಎನ್ನ ಹೃದಯಾಂತರಾಳದ ಧನ್ಯವಾದ ಕೊರೊಂದು ಎನ್ನ ಅಧ್ಯಕ್ಷರು.
ಆಯ್ಕೆ ನಮ್ಮ ಸದಸ್ಯರಿಲ್ಲ.
ನಾಲ್ಕನೇ ಬಾರಿಗೆ ನಮ್ಮ ಅಧ್ಯಕ್ಷ ಮಾತ್ರಕ್ಕೆ ಮಾತ್ರೆಗಳ ಸೊನ್ನೆ ಸೊನ್ನೆ ದ್ಯಾಪನೆ ಪಾತ್ರೆ ಕಟ್ಟೆ ಆರ್ನದ್ರೆ ಪಾತ್ರೆ ಅಂಚಾದ ಪಾತ್ರೆ ಹೆಚ್ಚು ಕಮ್ಮಿ ಪೂರ ಸುಧಾರ್ಕೊಂಡು ಪೊರ್ಲು ನನ್ನ.